ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೋರ್ತಾ, ನಾವು ಈ ಮಕರ ಸಂಕ್ರಮಣ ಮುಗಿದ ಮೇಲೆ ಯಾವ ರಾಶಿಗಳಿಗೆ ಅವರ ಈ ವರ್ಷದ ಭವಿಷ್ಯ ಯಾವ ಥರ ಇರುತ್ತೆ, ಅವರು ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರಗಳೇನು, ಅವರು ತಗೊಳ್ಬೇಕಾಗಿರುವಂತಹ ಸೂಚನೆಗಳೇನು ಅನ್ನುವ ವಿಷಯಗಳನ್ನು ನಾವು ಈ ದ್ವಾದಶ ರಾಶಿಗಳಲ್ಲಿ ತಿಳಿದುಕೊ ತಿಳಿದುಕೊಳ್ತಾ ಇದ್ದೀವಿ. ಅದರಲ್ಲಿ ಮತ್ತೊಂದು ದ್ವಾದಶ ರಾಶಿಯಾದಂತಹ ಕನ್ಯಾ ರಾಶಿಯವರ ಈ ವರ್ಷ ಮಕರ ಸಂಕ್ರಮಣ ಅಂದರೆ ಈ ಸೂರ್ಯ ಬಂದು ಮಕರ ರಾಶಿಯಲ್ಲಿ ಪ್ರವೇಶ ಮಾಡಿ ನಮಗೆ ಉತ್ತರಾಯಣ ಪುಣ್ಯಕಾಲ ಕೊಟ್ಟಿದ್ದಾನೆ ಅಲ್ಲವ. ಸೊ ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಹಗಲು ಸಮಯ ಇರುತ್ತೆ, ಬೆಳಕಿನ ಸಮಯ ಜಾಸ್ತಿ ಇರುತ್ತೆ. ಅದೇ ತರಹ ನಿಮ್ಮ ಆಶೆಗಳು, ನಿಮ್ಮ ಆಕಾಂಕ್ಷೆಗಳು ಮತ್ತು ನಿಮ್ಮ ಪ್ರಯತ್ನಗಳು ಬೆಳಕಿನ ಥರ ಜಾಸ್ತಿಯಾಗಲಿ, ಯಶಸ್ಸು ಜಾಸ್ತಿಯಾಗಲಿ ಅಂತ ಹೇಳುತ್ತಾ ಈ ಕನ್ಯಾ ರಾಶಿಯವರ ಫಲ ಯಾವ ಥರ ಇದೆ ಅನ್ನೋದು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನೋಡಿ, ಈ ಮಕರ ಸಂಕ್ರಾಂತಿ ಮುಗಿದ ಮೇಲೆ ಈ ವರ್ಷ ಇವರಿಗೆ ಇವರಲ್ಲಿರುವಂತಹ ಇಂಟ್ರೆಸ್ಟ್, ಒಳಗಡೆ ಇರುವಂತಹ ಆಸಕ್ತಿ, ಇವರು ಯಾವುದ್ರ ಮೇಲೆ ಇಷ್ಟಪಡ್ತಾ ಇದ್ದಾರೆ, ಯಾವ್ದು ಮಾಡ್ಬೇಕು ಅನ್ಕೊಂಡಿದ್ದಾರೆ, ಯಾವುದ್ರ ಮೇಲೆ ಒಂದು ತಮ್ಮ ಉತ್ಸಾಹವನ್ನು ತೋರಿಸ್ತಾ ಇದ್ದಾರೆ, ಮತ್ತೆ ಆ ವಿಷಯಗಳಲ್ಲಿ ಇವರು ತಮ್ಮ ಕೆಲಸವನ್ನು ಮುಂದುವರಿಸೋದಕ್ಕೆ, ಅಂದ್ರೆ ತಾವು ಇಷ್ಟ ತಾವು ಇಷ್ಟಪಟ್ಟು ಆತ್ಮಸಂತೃಪ್ತಿ ಹೊಂದಿ ಕೆಲಸ, ತುಂಬ ಸ್ವಲ್ಪ ಜನ ಕೆಲಸ ಮಾಡ್ತಾ ಇರ್ತಾರೆ, ಏನೋ ಮಾಡಬೇಕು, ಸ್ಯಾಲ್ರಿ ಬರುತ್ತೆ, ನಮ್ಮ ದುಡಿಮೆ ಬರುತ್ತೆ, ಆದರೆ ಅವರು ಮಾಡುವಂತಹ ಕೆಲಸಗಳಲ್ಲಿ ಅವರಿಗೆ ಒಂದು ಆತ್ಮತೃಪ್ತಿ ಅನ್ನೋದು ಇರೋದಿಲ್ಲ, ಯಾಂತ್ರಿಕವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಕನ್ಯಾ ರಾಶಿಯವರು ಈ ವರ್ಷದಲ್ಲಿ ತಮ್ಮ ಮನಸ್ಸಿಗೆ ಇಷ್ಟವಾದಂತಹ ಕೆಲಸ ಕಾರ್ಯಗಳನ್ನು ಕೈಗಿಡಿ ಕೈ ಹಿಡಿತಾರೆ. ಅದರಲ್ಲಿ ಅದ್ಭುತ ಯಶಸ್ಸನ್ನ ಮತ್ತೆ ಅವರಲ್ಲಿರುವಂತಹ ಸಾಮರ್ಥ್ಯವನ್ನ ಹೊರಗಡೆ ತೆಗೆದು ಎಲ್ಲರ ಎಲ್ಲರ ಬಾಯಲ್ಲಿ ಇವರನ್ನ ಇವರಿಗೆ ಒಂದು ಒಳ್ಳೆಯ ಪ್ರಶಂಸೆ ಅನ್ನುವುದು ಸಿಗುತ್ತೆ, ಒಳ್ಳೆಯ ಯಶಸ್ಸು ಅನ್ನುವುದು ಸಿಗುತ್ತೆ. ಇವ ಅಷ್ಟು ಒಳ್ಳೆಯ ಶುಭಕಾಲ ಆಗಿರುತ್ತೆ ಈ ಕನ್ಯಾ ರಾಶಿಯವರಿಗೆ. ಇವರು ಈ ಸಂದರ್ಭದಲ್ಲಿ ಹೇಳಿದ್ದೀನಲ್ವಾ, ಆತ್ಮತೃಪ್ತಿ, ತಮ್ಮ ಮನಸ್ಸಿಗೆ ಇಷ್ಟವಾದಂತಹ ಕೆಲಸಗಳು ಮಾಡೋದಕ್ಕೆ, ತಮ್ಮ ಇಷ್ಟಪಟ್ಟು ಕೆಲಸ ಮಾಡುವಂತಹ, ನಾವು ಏನ್ ಮಾಡ್ತೀವಿ, ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರೆ ನಾವು ನಮ್ಮ ಕ್ರಿಯೇಟಿವಿಟಿನಿ ಕ್ರಿಯೇಟಿವಿಟಿಯಿಂದ ಸೃಜನಶೀಲತೆಯಿಂದ ಕೆಲಸ ಮಾಡ್ತಾ ಇರ್ತೀವಿ. ಅಂದ್ರೆ ಎಲ್ಲರೂ ಮಾಡ್ತಾರೆ ಕೆಲಸ, ನಮಗೂ ಅವ್ರಿಗೇನು ಡಿಫ್ರೆನ್ಸ್ ಇದೆ, ನಾವು ಒಂದು ಯುನೀಕ್ ಆಗಿ ಕೆಲಸ ಮಾಡಬೇಕು, ಒಂದು ಸಪ್ರೇಟ್ ಐಡೆಂಟಿಟಿ ತರೋಳ್ ಥರ ಡಿಫ್ರೆಂಟ್ ಆಗಿ ಕೆಲಸ ಮಾಡಬೇಕು ಅನ್ನೋ ಒಂದು ಸೃಜನಶೀಲತೆ, ಕ್ರಿಯೇಟಿವಿಟಿನ ಇವರು ಇವರ ಕೆಲಸಗಳಲ್ಲಿ ಈ ವರ್ಷ ತೋರಿಸ್ಕೊಳ್ತಾರೆ. ಆದ್ದರಿಂದ ತುಂಬಾ ಜನ ಇವರನ್ನ ಗುರುತಿಸುತ್ತಾರೆ. ಯಾಕಂದ್ರೆ ಇವರು ನಾವು ಯಾರಾದರೂ ಹೇಳಿದ್ರೆ ನೀವು ಈ ಥರ ಮಾಡಿ, ನೀವು ಇನ್ನೊಂದು ಥರ ಮಾಡಿ, ಬದಲಾಯಿಸ್ಕೊಳ್ಳಿ ಅಂತ ಹೇಳಿದ್ರೆ ಇವರಿಗೆ ಇಷ್ಟ ಆಗಲ್ಲ. ಇವರ ಮನಸ್ಸಿಗೆ ಯಾವುದು ಒಳ್ಳೆಯದು ಅನಿಸುತ್ತೋ ಆ ವಿಷಯಗಳನ್ನು ಮಾಡುವುದಕ್ಕೆ ಇವರು ತಮ್ಮ ಕಷ್ಟಪಡ್ತಾ ಕೆಲಸ ಮಾಡ್ತಾ ಎಲ್ಲ ಯಶಸ್ಸನ್ನು ಕಾಣ್ತಾ ಇರ್ತಾರೆ. ಈ ವರ್ಷ ಇವರಿಗೆ ತುಂಬ ಕುಟುಂಬ ಸೌಖ್ಯ, ಕುಟುಂಬ ಪರವಾಗಿ ಅತ್ಯುತ್ತಮ ಅನುಕೂಲವಾದ ಸಮಯ ಅಂತ ಹೇಳ್ಬೋದು. ಕುಟುಂಬಸ್ಥರ ಜೊತೆಗೆ, ತಮ್ಮ ಅಣ್ಣ ತಮ್ಮಂದರ ಜೊತೆಗೆ, ಅಕ್ಕ ತಂಗಿಯರ ಜೊತೆಗೆ ಮತ್ತು ತಾಯಿ ತಂದೆಯರ ಜೊತೆಗೆ, ಮನೆಯಲ್ಲಿರುವ ಹಿರಿಯರ ಜೊತೆಗೆ ಎಲ್ಲರ ಪ್ರೀತಿ ವಾತ್ಸಲ್ಯವನ್ನ ಹೊಂದಿರುವಂತಹ ಸಮಯ. ಇವರ ಯಶಸ್ಸನ್ನು ಕಂಡು ಮನೆಯವರು ಕುಟುಂಬದಲ್ಲಿ ಒಂದು ಒಂಥರವಾದ ಸೌಖ್ಯ ಮತ್ತು ಸಂತೋಷದ ವಾತಾವರಣ ಹಮ್ಮಿಕೊಂಡಿರುತ್ತೆ ಈ ಕನ್ಯಾ ರಾಶಿಯವರ ಕುಟುಂಬದಲ್ಲಿ. ಮತ್ತೆ ಮಾನಸಿಕ ಪರವಾದ ಉತ್ಸಾಹವಿರುತ್ತೆ. ಯಾಕಂದ್ರೆ ಇವರು ಇಷ್ಟಪಟ್ಟು ಕಷ್ಟ ಕೆಲಸ ಮಾಡ್ತಾ ಇರ್ತಾರೆ. ಈ ಇಷ್ಟಪಟ್ಟು ಕೆಲಸ ಮಾಡೋ ಕಾರಣದಿಂದ ಅಷ್ಟೊಂದು ಶಾರೀರಿಕ ಶ್ರಮ ಅನ್ನೋದು ಇವರಿಗೆ ಆಗೋಲ್ಲ. ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ, ತುಂಬ ಉತ್ಸಾಹವಾಗಿ ಎಂಥೂಸಿಯಾಸಮ್ಲಿಂದ ಇವರು ತಮ್ಮ ಕ ಕೆಲಸಗಳನ್ನು ಮಾಡ್ತಾ ಇರೋ ಕಾರಣದಿಂದ ಯಾವಾಗಲೂ ಲವಲವಿಕೆಯಿಂದ ಹುಷಾರಾಗಿ ತಮ್ಮ ಕೆಲಸ ಹುಷಾರಿಂದ ತಮ್ಮ ಒಂಥರ ಉತ್ಸಾಹದಿಂದ ಇವರು ತಮ್ಮ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ನಗ್ನಗ್ತಾ ಹ್ಯಾಪಿಯಾಗಿ ಇವರ ಲೈಫ್ನ ಈ ವರ್ಷ ಲೀಡ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಇವರಿಗೆ ಶೃಂಗಾರಭರಿತವಾದ ಯೋಚನೆಗಳು ಇವರಿಗೆ ತಲೆಗೆ ಬರುವಂತಹ ಸಂದರ್ಭ ಈ ವರ್ಷ ನಿಮಗೆ ಸೂಚಿಸುತ್ತಾ ಇದೆ. ಮತ್ತೆ ನೀವು ಪ್ರೇಮ ಪ್ರೀತಿ ವ್ಯವಹಾರಗಳಲ್ಲಿ ಇದ್ದರೆ ಈ ವ್ಯವಹಾರಗಳು ಸ್ವಲ್ಪ ಮುಂದೆ ಹೋಗ್ಲಿಕ್ಕೆ, ಪುರೋಗತಿ ಆಗಲಿಕ್ಕೆ, ವೃದ್ಧಿ ಆಗಲಿಕ್ಕೆ, ಒಂದು ಹಂತಕ್ಕೆ ತಲುಪಲಿಕ್ಕೆ ಇದು ಕಾರಣವಾಗ್ತಾ ಇದೆ. ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತೊಡಗಿರುವಂತಹ ಯುವತಿ ಯುವಕರು ತಮ್ಮ ಅಭಿಪ್ರಾಯವನ್ನು ಹೇಳಿಕೊಳ್ಳಲು, ಅಭಿಪ್ರಾಯದಿಂದ ಮನೆಯವರನ್ನು ಕನ್ವಿನ್ಸ್ ಮಾಡಲು ಪ್ರಯತ್ನ ಮಾಡ್ತಾರೆ. ಆ ಕಾರಣದಿಂದ ಉತ್ತಮವಾದ ಅಭಿವೃದ್ಧಿ ಇವರ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಕಾಣಬಹುದು ಈ ವರ್ಷದಲ್ಲಿ. ಮತ್ತೆ ಬ್ಯಾಚುಲರ್ಸ್ ಆಗಿ ಸಿಂಗಲ್ಸ್ ಅಂತ ಯಾರಿರ್ತಾರೋ, ವಿವಾಹಕ್ಕೋಸ್ಕರ ಒಬ್ಬ ಜೋಡಿಗೋಸ್ಕರ ಕಾದು ಕಾದುರುತ್ತಾ ನೋಡ್ತಾ ಇರ್ತಾರೋ ಅಂಥವರಿಗೆ ತಮಗೆ ಇಷ್ಟಪಟ್ಟಿರುವಂತಹ ತಮ್ಮ ಅಭಿರುಚಿಗೆ ತಕ್ಕವಾಗಿ ಇರುವಂತಹ ಒಬ್ಬ ಜೋಡಿಯನ್ನು ಹುಡುಕಲು ಮತ್ತು ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲ ಅವರನ್ನ ಚೂಸ್ ಮಾಡ್ಕೊಳ್ಳೋದಕ್ಕೆ ಇದು ಅನುಕೂಲ ಸಮಯ ಆಗಿರುತ್ತೆ. ಸೊ ಯಾರಾದರೂ ವಿವಾಹಕ್ಕೋಸ್ಕರ ಕಾದು ಕಾಯ್ತಾ ನೋಡ್ತಾ ಇರ್ತಾರೋ ಬ್ಯಾಚುಲರ್ ಸಿಂಗಲ್ಸ್, ಅವರಿಗೆ ಈ ವರ್ಷವು ವಿವಾಹ ಯೋಗ ಮತ್ತು ತಮ್ಮ ಮನಸ್ಸಿಗೆ ಇಷ್ಟಪಟ್ಟಿರುವಂಥವರು ಸಿಗುವಂತಹ ಯೋಗ ಈ ವರ್ಷದಲ್ಲಿ ನೀವು ಕಾಣಬಹುದು. ಈ ವಿಧವಾದಂತಹ ಕೆಲಸಿನಲ್ಲಿ ಉತ್ಸಾಹವಿದೆ, ಕುಟುಂಬದಲ್ಲಿ ಸಂತೋಷವಿದೆ, ಮನಸ್ಸಿಗೆ ಹತ್ತಿರ ಆಗಿದಂಥವರು ನಮ್ಮನ್ನು ನಿಮ್ಮನ್ನು ಹುಡುಕುತ್ತಾ ಬರ್ತಾರೆ, ನಿಮಗೆ ಪರಿಚಯವಾಗ್ತಾರೆ. ಈ ಕಾರಣದಿಂದ ನೀವು ತುಂಬ ಸಂತೋಷದಿಂದ ಆಹ್ಲಾದಕರ ವಾತಾವರಣದಲ್ಲಿ ನೀವು ನಿಮ್ಮ ಜೀವನವನ್ನು ತುಂಬ Enjoy ಮಾಡ್ತಾ ಲೀಡ್ ಮಾಡ್ತೀರಾ, ತುಂಬ ಹ್ಯಾಪಿಯಾಗಿ ಈ ವರ್ಷ ಲೀಡ್ ಮಾಡ್ತೀರಾ ಕನ್ಯಾ ರಾಶಿಯವರು. ಮತ್ತು ಕೆಲಸ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿ ನಾನು ಇದಕ್ಕೆ ಮುಂಚೆ ಹೇಳ್ತಾ ಇದ್ದೇನೆ, ನೀವು ನಿಮ್ಮ ಕ್ರಿಯೇಟಿವಿಟಿನ, ಸೃಜನಶೀಲತೆನ ಅಪ್ಲೈ ಮಾಡಿ ಒಂದು ಯುನೀಕ್ ಆಗಿರುವಂತಹ ಒಂದು ವಿಭಿನ್ನ ಥರವಾದಂತಹ ಯೋಜನೆಗಳನ್ನು ನೀವು ನಿಮ್ಮ ಪ್ರದೇಶದಲ್ಲಿ ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ನೀವು ಪರಿಚಯ ಮಾಡ್ತೀರಾ. ಆದ್ದರಿಂದ ನಿಮಗೆ ಸಾಕಷ್ಟು ಪ್ರಶಂಸೆ ಮತ್ತು ಪ್ರ ಪ್ರಮೋಷನ್ಗಳು, ಪದೋನ್ನತಿಗಳು ಇರುವಂತಹ ಅದ್ಭುತವಾದಂತಹ ಸಮಯ ನಿಮಗೆ ಸಿಗಲಿದೆ. ತುಂಬ ನೋಡಿಕೊಂಡ್ರೆ ಈ ವರ್ಷದಲ್ಲಿ ಸಾನುಕೂಲವಾದಂತಹ ಪಾಸಿಟಿವ್ ಆಸ್ಪೆಕ್ಟ್ಸ್ ತುಂಬ ಕಾಣ್ತಾ ಇದೆ. ನಿಮ್ಮ ಯಾವುದಕ್ಕಾದರೂ ನೆಮ್ಮದಿ ಬೇಕು, ಮನಃಶಾಂತಿ ಬೇಕು. ಆಗಮನಗನ್ನ ಆಸ್ತಿಗಳು ಮಾಡೋದಕ್ಕಿಂತ ಮನುಷ್ಯನಿಗೆ ಬೇಕಾಗಿರೋದು ಮಾನಸಿಕ ನೆಮ್ಮದಿ, ಆರೋಗ್ಯ. ಇವೆರಡರಲ್ಲಿ ಕನ್ಯಾ ರಾಶಿಯವರೆಗೂ ಈ ವರ್ಷ ತುಂಬ ಚೆನ್ನಾಗಿದೆ. ತುಂಬ ಪಾಸಿಟಿವ್ ಆಸ್ಪೆಕ್ಟ್ಸ್ ನಿಮ್ಮ ರಾಶಿಯಲ್ಲಿ ಗೋಚಾರವಾಗ್ತಾ ಇದೆ. ಚಿಂತೆ ಮಾಡಿ ಅವಶ್ಯಕತೆಯೇ ಇಲ್ಲ. ನಿಮಗೆ ಮನಸ್ಸಿಗೆ ಇಷ್ಟವಾಗಿರುವಂತಹ ಕೆಲಸಗಳನ್ನು ಮಾಡುತ್ತಾ, ನಿಮಗೆ ಸಂತೋಷ ಆಗುವಂತಹ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡುತ್ತಾ, ಎಲ್ಲರನ್ನು ಸಂತೋಷ ಬೀಳಿಸುತ್ತಾ, ನೀವು ಸಂತೋಷ ನೀವು ಸಂತೋಷವಾಗಿ ಈ ವರ್ಷವನ್ನು ಕಾಲ ಕಳಿತೀರಾ ಅಂತ ಹೇಳುತ್ತಾ, ಶುಭವಾಗಲಿ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ರಾಶಿಯ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.